ನಮಸ್ಕಾರ, ನಾನು ಡಾಕ್ಟರ್ ರಮೇಶ್ ಬೆಲ್ಲಂಕೊಂಡ. ವಿಜ್ಞಾನದಲ್ಲಿ, ತಂತ್ರಜ್ಞಾನದಲ್ಲಿ ಪ್ರಪಂಚ ಎತ್ಲ ಕಡೆ ಹೋಗ್ತಾ ಇದೆ, ನಮ್ಮ ದೇಶ ಎತ್ಲ ಕಡೆ ಹೋಗ್ತಾ ಇದೆ, ಇದ್ರ ಬಗ್ಗೆ ಒಂದು ಅಂಶಗಳು ಮುನ್ನೆಲೆಗೆ ಬಂದಿದೆ. ಅದನ್ನು ಹಂಚ್ಕೋತೀನಿ. ಇದ್ರ ಬಗ್ಗೆ, ಇದರಿಂದ ನಮ್ಮ ಮೇಲೆ ಏನು ಪರಿಣಾಮ, ನಮ್ಮ ದೇಶದ ಮೇಲೆ, ನಮ್ಮ ಜನದ ಮೇಲೆ ಏನು ಪರಿಣಾಮ, ಇದ್ರ ಬಗ್ಗೆ ನಾವು ಅರಿತುಕೊಳ್ಳೋದು ಒಳ್ಳೆಯದು. ಈ ಜನವರಿ 29ನೇ ತಾರೀಕು ಒಂದು ವರದಿ ಬಂದಿತ್ತು. ಅದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ತಂತ್ರಜ್ಞಾನದಲ್ಲಿ ಒಂದು ಚೈನಾದ ಒಂದು ಸ್ಟಾರ್ಟಪ್ ಕಂಪ್ನಿ ಡೀಪ್ ಸೀಕ್ ಅಂತ ಹೇಳಿ ಅದರ ಹೆಸರು, ಬಹಳ ಒಂದು ದಾಪುಗಾಲಿಟ್ಟಿದೆ. ತುಂಬ ತುಂಬ ಅದ್ಭುತವಾದ ಕೆಲಸ ಮಾಡಿದೆ. ಅದು ಮಾಡೋದಕ್ಕೆ ಮೊದಲು ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಲ್ಲಿ ಅಮೇರಿಕಾದ ಕೆಲವು ಬಹಳ ಅತಿ ದೊಡ್ಡ ತಂತ್ರಜ್ಞಾನ ಟೆಕ್ನಾಲಜಿ ಸಂಸ್ಥೆಗಳು ಮಾತ್ರ ಅದಕ್ಕೆ ಕೈ ಹಿಡೋ ಹಾಗೆ ಇತ್ತು. ಇವಾಗ ಈ ಒಂದು ಪುಟ್ಟ ಸಂಸ್ಥೆ ಬಹಳ ಕಡಿಮೆ ವೆಚ್ಚದಲ್ಲಿ ಮಾಡಿರೋ ಕೆಲಸ ಎಂಥದ್ದು ಅಂತಂದರೆ, ಅಮೇರಿಕನ್ ಸ್ಟಾಕ್ ಎಕ್ಸ್ಚೇಂಜ್ಗಳಲ್ಲಿ $465 ಬಿಲಿಯನ್ ಅಷ್ಟು ಮಾರ್ಕೆಟ್ ವ್ಯಾಲ್ಯೂಯೇಷನ್ ಕಡಿಮೆ ಆಯಿತು. ಯಾಕೆ ಅಂತಂದರೆ ಅಮೇರಿಕನ್ ಕಂಪ್ನಿಗಳ ಮೇಲೆ ಯಾರ್ಯಾರು ಹೂಡಿಕೆ ಮಾಡಿದ್ರು ಅವ್ರಿಗೆ ಈ ಚೈನಾ ಕಂಪ್ನಿ, ಪುಟ್ಟ ಚೈನಾ ಕಂಪ್ನಿ ಮಾಡಿದ್ದು ಎಷ್ಟು ಅದ್ಭುತವಾಗಿತ್ತು ಅಂತಂದರೆ, ಆ ಮೊನಾಪಲಿ ಅಮೇರಿಕನ್ ಕಂಪ್ನಿ ದೊಡ್ಡ ದೊಡ್ಡ ಕಂಪ್ನಿಗಳ ಮೇಲೆ ಅವ್ರ ಕೈಲಿ ಏನಿತ್ತು ಅದು ಹೋಯಿತು ಅಂತ ಹೇಳಿ. ಇನ್ನೊಂದು ಕಡೆ ಇಂಡಿಯಾದಲ್ಲಿ ಏನು ನಡೀತಾ ಇದೆ, ಇಂಡಿಯಾದಲ್ಲಿ ನಮ್ಮ ವಿಜ್ಞಾನ ಸಂಸ್ಥೆಗಳಿಗೆ, ತಂತ್ರಜ್ಞಾನ ಸಂಸ್ಥೆಗಳಿಗೆ ಮುಖ್ಯಸ್ಥರ ನೇಮಕ ಮಾಡೋದು ನಮ್ಮ ಕೇಂದ್ರ ಸರ್ಕಾರ, ಈಗ ಮೋದಿ BJPಯವರ ಸರ್ಕಾರ. IIT ಮದ್ರಾಸ್ಗೆ ಅವರು ಒಂದು ಡೈರೆಕ್ಟರ್ನ ನೇಮಕ ಮಾಡಿದ್ದಾರೆ. ಆ IIT Madras director ಈ ರೀತಿ ಹೇಳಿಕೆ ಕೊಟ್ಟಿದ್ದಾರೆ. ಅದು ಇದು ಇದು ಇದ್ರ ಬಗ್ಗೆ ಒಂದು ಪ್ರಜಾವಾಣಿಯಲ್ಲಿ 30ನೇ ತಾರೀಕು ಒಂದು ಸಂಪಾದಕೀಯ ಬಂದಿತ್ತು. ಅವ್ರು ಏನು ಹೇಳಿಕೆ ಕೊಟ್ಟಿದ್ದಾರೆ ಅಂತಂದರೆ, ಜನವರಿ 15ನೇ ತಾರೀಕೆಲ್ಲ ಮಾತಾಡ್ತಾ ಈ ಥರ ಹೇಳಿಕೆ ಕೊಟ್ಟಿದ್ದಾರೆ. ಗೋಮೂತ್ರದಿಂದ ಜಾಸ್ತಿ ಜ್ವರ ಇದ್ದರೆ ಅದು ಹೊರಟೋಗುತ್ತೆ, ಕಾಯಿಲೆಗಳು ಜೀರ್ಣಾಂಗಗಳ ಸಂಬಂಧಪಟ್ಟ ಕಾಯಿಲೆಗಳೇನಿದ್ರು ಹೊರಟೋಗುತ್ತೆ, ಅದು ಗೋಮೂತ್ರ ಕುಡಿಯೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದು, ಇಂಥದ್ದೆಲ್ಲ ಹೇಳಿಕೆ ಕೊಟ್ಟಿದ್ದಾರೆ. ಆಮೇಲೆ ಇನ್ನೊಂದು ಹೇಳಿದ್ದಾರೆ, ಪಂಚಗವ್ಯ ಅಂತ ಇದೆಯಂತೆ. I mean, ಬಹಳ ಜನಕ್ಕೆ ಕೇಳಿದ್ದೀನಿ ನಾನು ಮೊದಲು, ನೀವು ಕೇಳಿರ್ಬೋದು ಕೇಳಿಲ್ಲದೆ ಇರ್ಬೋದು. ಪಂಚಗವ್ಯ ಅಂತಂದರೆ ಗೋಮೂತ್ರ, ಸಗಣಿ, ಹಾಲು, ಮೊಸರು, ತುಪ್ಪ ಇದೆಲ್ಲ ಹಾಕಿ ಮಾಡಿರೋದು. ಅದನ್ನು ಆ IIT Madras director ಪ್ರತಿದಿನ ಸೇವಿಸ್ತಾರಂತೆ. ಯಾತಕ್ಕೆ? ಅವ್ರಿಗೆ ನಂಬಿಕೆ ಇದೆ ಅದು ಅವ್ರಿಗೆ ಆರೋಗ್ಯಕ್ಕೆ ಒಳ್ಳೆಯದಂತ ಹೇಳಿ. ಆದರೆ ಪಶುವಿಜ್ಞಾನ ಸಂಸ್ಥೆಗಳು ಹಾಗೂ ಮಾನವರ ವಿಜ್ಞಾನ ಸಂಸ್ಥೆಗಳು ಇವುಗಳನ್ನು ಈ ಸುಮಾರು ವರ್ಷಗಳಿಂದ ಇಂಥ ಹೇಳಿಕೆಗಳನ್ನ ಅಲ್ಲಗೆಳೆದಿದೆ. ಗೋಮೂತ್ರದಿಂದ ಯಾವುದೇ ಮೆಡಿಕಲ್ ಬೆನಿಫಿಟ್ ಇಲ್ಲ, ಪಂಚಗವ್ಯದಿಂದ ಯಾವುದೇ ಮೆಡಿಕಲ್ ಬೆನಿಫಿಟ್ ಇಲ್ಲ, ಅದರಿಂದ ತರತರಾವರಿ ಹಾನಿಗಳುಂಟು ಅಂತ ಹೇಳಿ ಪದೇ ಪದೇ ಹೇಳಿದೆ. ಆದರೂ ಕೂಡ ಅವ್ರು ಈ ಥರ ಹೇಳಿಕೆ ಕೊಟ್ಟಿದ್ದಾರೆ. ಅವರನ್ನು ಯಾತಕ್ಕೆ ಅಲ್ಲಿ ಕೂರಿಸಿದ್ದಾರೆ ಮದ್ರಾಸ್ IIT director ಆಗಿ ನಮ್ಮ ಕೇಂದ್ರ ಸರ್ಕಾರದವರು, ಅವ್ರಿಗೆ ಗೊತ್ತು. ಅವರು ಕಂಪ್ಯೂಟರ್ ಸೈನ್ಸಸ್ಸಲ್ಲಿ PhD ಅಂತೆ ಮಾಡಿರೋದು. ಬಟ್ ಅವ್ರು ಅಂಥ ಸ್ಥಾನದಲ್ಲಿರೋರು ಈ ಥರ ಹೇಳಿಕೆಗಳು ಕೊಟ್ಟರೆ ಬಹಿರಂಗವಾಗಿ ಸಂಸ್ಥೆಗಳ ಮೇಲೆ ಅವರ ವೈಜ್ಞಾನಿಕ ಹಾಗೂ ತಂತ್ರಜ್ಞಾನಿಕ ಆಲೋಚನೆಗಳ ಮೇಲೆ ಎಂಥ ಪರಿಣಾಮ ಬೀಳ್ಬೋದು, ಜನಗಳಿಗೆ ತಪ್ಪು ದಾರಿಯಲ್ಲಿ ಕಳಿಸುವಂಥ ಪರಿಣಾಮ ಆಗ್ಬೋದು, ಇದ್ರ ಬಗ್ಗೆ ಏನು ಗಂಭೀರವಾಗಿ ಯೋಚನೆ ಮಾಡಬೇಕಾಗತ್ತೆ. ಒಂದು ಕಡೆ ಚೈನಾ, ಅಮೇರಿಕಾ, ನಾ ಹೇಳ್ದಂಗೆ ಆ ಡೀಪ್ ಸೀಕ್ ಕಂಪನಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಲ್ಲಿ ಮಾಡಿರೋ ಈ ಕೆಲಸದ ಬಗ್ಗೆ ಮನಸ್ಸಲ್ಲಿ ಇಟ್ಕೊಂಡ್ರೆ, ಇನ್ನೊಂದು ಕಡೆ ಇಲ್ಲಿ ನಮ್ಮ IIT ಮದ್ರಾಸ್ನಂಥ ಪ್ರತಿಷ್ಠಿತ ಸಂಸ್ಥೆಯ ಡೈರೆಕ್ಟರ್ ಆಗಿರೋ ಈ ಥರ ಹೇಳಿಕೆ ಕೊಟ್ಟರೆ ಅದು ಏನಾಗ್ತಾ ಇದೆ ಅಂತ ಅರ್ಥ. ನಮ್ಮ ದೇಶದಲ್ಲಿ ವಿಜ್ಞಾನಕ್ಕೆ, ತಂತ್ರಜ್ಞಾನಕ್ಕೆ ಒಂದು ರೀತಿ ಅಪಮಾನ ನಾವು ಮಾಡ್ತಾ ಇದ್ದೀವಿ ಅಂತ ಅನ್ನೋ ರೀತಿ ಆಗುತ್ತೆ. ಆ್ಯಕ್ಚುಲಿ ಅದು ವಿಜ್ಞಾನ ತಂತ್ರಜ್ಞಾನಕ್ಕೆ ಏನು ತೊಂದರೆ ಇಲ್ಲ, ವಿಜ್ಞಾನ ಪ್ರಕೃತಿಯ ರೀತಿ ಅದನ್ನ ಅರ್ಥ ಮಾಡಿಕೊಂಡು ಅದು ನಮಗೆ ಉಪಯೋಗ ಆಗೋ ಹಾಗೆ ನಾವು ಕೆಲಸ ಮಾಡಿದ್ರೆ ಅದು ತಂತ್ರಜ್ಞಾನ. ಅವಕ್ಕೇನಾಗೋದಿಲ್ಲ. ಆದರೆ ಅವುಗಳ ಗ್ರಾಸ್ಪ್ ಇಲ್ಲದೆ, ಅವುಗಳ ಅರ್ಥ ಮಾಡ್ಕೊಳ್ಳೋ ಶಕ್ತಿ ಇಲ್ಲದೆ, ಅವುಗಳಿಗೆ ಸೂಕ್ತ ಮರ್ಯಾದೆ ಕೊಡದೇ ಇದ್ದರೆ ನಮ್ಮ ದೇಶಕ್ಕೆ ಹಿನ್ನಡೆ, ನಮಗೆ ಹಿನ್ನಡೆ, ನಮ್ಮ ಜನಕ್ಕೆ ಹಿನ್ನಡೆ. ನಮ್ಮ ಜೀವನದಲ್ಲಿ ಇರೋದೆಲ್ಲ ಕೂಡ ವಿಜ್ಞಾನ ತಂತ್ರಜ್ಞಾನದ ಮೇಲೆ ಅವಲಂಬಿಸಿದೆ. ಆ ವಿಜ್ಞಾನ ತಂತ್ರಜ್ಞಾನಗಳಲ್ಲಿ ನಮ್ಮ ರಾಜಕಾರಣಿಗಳು, ನಮ್ಮ ಈಗ ಭಾರತ ಸರ್ಕಾರ, ಮೋದಿ BJPಯವ್ರ ಸರ್ಕಾರ ನೇಮಕ ಮಾಡ್ತಾ ಇರೋದು ವಿಜ್ಞಾನ ಸಂಸ್ಥೆಗಳಿಗೆ, ತಂತ್ರಜ್ಞಾನ ಸಂಸ್ಥೆಗಳಿಗೆ ಇಂಥವ್ರ ನೇಮಕ ಮಾಡಿ ಒಂದು ಏನು ಸಂದೇಶ ಕಳಿಸ್ತಾ ಇದೆ, ನಮ್ಮ ದೇಶನ ಹಿಂದೆ ನಡೆಸ್ತಾ ಇದೆ ಅದು ವಿಜ್ಞಾನದ ದೃಷ್ಟಿಯಲ್ಲಿ, ತಂತ್ರಜ್ಞಾನದ ದೃಷ್ಟಿಯಲ್ಲಿ. ಪ್ರಪಂಚ ಮುಂದೆ ಹೋಗ್ತಾ ಇದೆ, ಚೈನಾ ಅಂತ ದೇಶಗಳು ಬಹಳ ಮುಂದೆ ಹೋಗ್ತಾ ಇದೆ. ಇದು ಬಹಳ ಗಂಭೀರ ವಿಷಯ, ಇದು ಬಹಳ ಚಿಂತಾಜನಕ ವಿಷಯ. ಜನ ಇನ್ನು ಮುಂದೆ ಎಂಥವ್ರನ್ನ ಆಯ್ಕೆ ಮಾಡ್ತೀರಿ ಸರ್ಕಾರ ನಡೆಸೋದಕ್ಕೆ, ದಯವಿಟ್ಟು ಗಮನ ಇಟ್ಕೊಳ್ಳಿ. ಇದರ ದುಷ್ಪರಿಣಾಮ ಇದೇ ರೀತಿ ನಡೆದರೆ ಇದರ ದುಷ್ಪರಿಣಾಮ ಎಲ್ಲರ ಮೇಲೂ ಬೀಳುತ್ತೆ. ಇವರಿಗೆ ಒಳ್ಳೆ ಬುದ್ಧಿ ಬರಲಿ, ದೇವರು ಒಳ್ಳೆ ಮಾರ್ಗದರ್ಶನ ಕೊಡಲಿ ಅಂತ ಆಶಿಸೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. Thank you, ನಮಸ್ಕಾರ.